ಈ ಕೇಸ್ ಓಪನ್ ರೀಓಪನ್ ಆಗ್ತದೆ, ರೀಇನ್ವೆಸ್ಟಿಗೇಷನ್ನು ಆಗ್ತದೆ. ಯಾರು ಇದರಲ್ಲಿ ಕಾಮಂದರ್ ಯಾರು, ದಂಧಕೋರರು ಯಾರು, ದೇವರನ್ನ ಎದುರಿಟ್ಟು ಬಡ್ಡಿ ಬಡ್ಡಿ ದಂಧೆ ನಡೆಸುವವರು ಪ್ರತಿಯೊಬ್ಬರೂ ತಿನ್ಲಿಕ್ಕಿದೆ ಇದರಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೇವರಾಣೆ ಮಾಡಿ ದೇವರ ಸಾಕ್ಷಿ ಹೇಳ್ತೇನೆ, ಪ್ರತಿಯೊಂದು ಹಿಂದೂಗಳಿಗೂ ಗೊತ್ತು ಅವರು ರೇಪರ್ಸ್ಗಳು ಅಂತ. ಪ್ರತಿಯೊಬ್ಬರು ಹೇಳ್ತಾರೆ ಇದು ಹೋರಾಟ, ಸತ್ಯದ ಹೋರಾಟ, ಆದ್ರೆ ದುಡ್ಡು ಆಟ ಆಡಿಸ್ತಾ ಇದೆ ಇದರಲ್ಲಿ ಅಂತ. ಎಷ್ಟು ದಿನ ಇವರು ಅದಕ್ಕೆ ಕುಟ್ಟಿ ಕುಟ್ಟಿ ನೋಡುದು, ಇವರೇನಾದ್ರೂ ರ್ಯಾಶ್ ಆಗ್ತಾರಾ? ಇಲ್ಲಿ ಹೂವಿಟ್ಕೊಂಡವ್ರು ಯಾರಿಲ್ಲ ಹೋರಾಟದವರು. ಎಲ್ಲ ಈ ಹೋರಾಟದಲ್ಲಿ ತಾಕತ್ ತೋರಿಸ್ಬೇಕಿದ್ರೆ ಇದು ಇಷ್ಟು ವರ್ಷ ಬರ್ತಾನೆ ಇರಲಿಲ್ಲ. ಈಗ ಈಗ ಓವರ್ ಆಗ್ತಾ ಇದೆ, ಇದು ಒಳ್ಳೇದಲ್ಲ. ನಾನು ಬೆರಳು ತೋರಿಸಿ ಹೇಳ್ತಾ ಇದ್ದೇನೆ ಸಮಾಜಕ್ಕೆ, ಏ ಫೇಕ್ ಅಕೌಂಟ್ ಕಳ್ಳರೆ, ಒಳ್ಳೇದಲ್ಲ. ಅದೆಲ್ಲ ಆದದ್ದಕ್ಕೆ ಇವತ್ತು ಎಲ್ಲರೂ ಮೀಸೆ ಇದ್ದವನು ನಾಮ ಹಾಕ್ತಾ ಇದ್ದಾನೆ, ಮೀಸೆ ಇಲ್ಲದವನು ನಾಮ ಹಾಕಿ ತಿರುಗ್ತಾ ಇದ್ದಾನೆ. ಖಾಲಿ ಹಿಂದುತ್ವ ಹೆಸರು ಹೇಳಿದ್ರೆ BJP ಬರ್ತದೆ. ಒಂದು ಹೋರಾಟ ಅಂತ, ಹಿಂದುತ್ವದ ಹೋರಾಟ ಅಂತ ಹೇಳಿದ್ರೆ ಇಡೀ ಸಮಾಜ ಒಟ್ಟಾಗ್ತದೆ. ಆವಾಗ ಇದೆಲ್ಲ ಇರಲಿಲ್ಲ, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ವಾಟ್ಸಪ್ ಯಾವುದೂ ಇರಲಿಲ್ಲ. ಇದು ಆ ಟೈಮಲ್ಲಿ ಅನ್ಭವಿಸ್ತಾನೆ ಅವನು. ನನ್ನ ಹತ್ರ ಕೇಳಿದ, ಈ ಇಂಚೆಂಚು ಆತನ ರವಿ ಅಣ್ಣ ದಾದ ಅನ್ಪನು ಅಂಚೆಗೆ ಬೋಯನ ಅಂದು, ಹಾಂ ಅಪಗ ತಿನ್ನು. ಅವಳ ಹೆಸರಲ್ಲಿ 10 ಪೈಸೆ ತಿಂದವನ್ ಸಹ ಮಣ್ಣು ತಿನ್ನುದು ಈ ಭೂಮಿ ಮೇಲೆ. ನಮಗೆ ಮಾತಾಡಿ, ಹೆಣ್ಣಿಗೆ ಮಾತಾಡಬೇಡಿ, ಪ್ರಕೃತಿಗೆ ಮಾತಾಡಬೇಡಿ. ಸೌಜನ್ಯಳಿಗ ಆಗಲಿ, soujanya ತಾಯಿಗಾಗ್ಲಿ, soujanya ತಾಯಿಯಾಗಿ ಸಾವಿರಾರು ಹೆಣ್ಣು ಮಕ್ಕಳೀಗ ಹೋರಾಟ ಮಾಡ್ತಾ ಇದ್ದಾರೆ, ಅವರನ್ನ ತೇಜೋವಧಿ ಮಾಡ್ತೀರಲ್ಲ. ತಾಯಂದಿರಿಗೆ ನೀವು ಕಮೆಂಟ್ ಎಲ್ಲ ಬರೆಯುವಾಗ ಉಂಟಲ್ಲ, ನಿಮ್ಮ ತಾಯಿ, ನಿಮ್ಮ ಅಕ್ಕ, ನಿಮ್ಮ ಹೆಂಡತಿ, ನಿಮ್ಮ ತಂಗಿ ಎಲ್ಲರನ್ನೊಮ್ಮೆ ಅವರ ಶೇಪನ್ನ ನಿಮ್ಮ ಕಣ್ಣು ಮುಂದೆ ತಂದ್ಕೊಳ್ಳಿ, ಮತ್ತೆ ಕಮೆಂಟ್ ಮಾಡಿ ಬೇರೆ ತಾಯಂದಿರಿಗೆಲ್ಲ. ಆವಾಗ ನಿಮ್ಗೆ ಅರ್ಥ ಆಗ್ತದೆ ಏನ್ ನೋವು ಅಂತ. ದೇವಮಾನವನ ಚೇಳಗಳೆಲ್ಲ ಅವಂದೆಲ್ಲ ಎಂಜೆಲ್ಲ ತಿಂದವರು ಉಂಟಲ್ಲ, ಅನುಭವಿಸ್ತಾ ಇದ್ದಾರೆ. ಮೊನ್ನೆ ಒಬ್ಬೊಂದೇನೋ ಹೇಳ್ಬಾರ್ದು, ನಾನು ಹೇಳಿದ್ರೆ ಅವನಿಗೆ ಅರ್ಥ ಆಗ್ತದೆ ಈಗ ಆ ವ್ಯಕ್ತಿಗೆ. ಪ್ರಶ್ನೆ ಮಾಡೋದೇ ತಪ್ಪಾದ್ರೆ ಹಾಗಾದ್ರೆ ನಾವು ಯಾವ ದೇಶದಲ್ಲಿದ್ದೇವೆ, ಯಾವ ಕಾನೂನಿನ ಅಡಿಯಲ್ಲಿ ನಾವಿದ್ದೇವೆ, ಯಾವ ಅಂಡರಲ್ಲಿದ್ದೇವೆ, ಯಾರ ಅಂಡರಲ್ಲಿದ್ದೇವೆ ನಾವು? ಈ ಕಚಡ ಈ ದೇವಮಾನವರ ಅಂಡರಲ್ಲಿದ್ದೇವ? ಗಿರೀಶ್ ಮಟ್ಟಣ್ಣವರು ಸಾಧಾರಣ ಒಂದು 3-4 ಮೀಡಿಯಾದಲ್ಲಿ ಯೂಟ್ಯೂಬಲ್ಲಿ ನೋಡಿದ್ದೇನೆ ನಾನು. ಸತ್ಯವನ್ನ ನಾನು ಸಮಾಜಕ್ಕೆ ತೋರಿಸ್ತೇನೆ, ನನ್ನನ್ನು ಅರೆಸ್ಟ್ ಮಾಡಿ, ನನ್ನ ಮೇಲೆ ಮೊಕದ್ದಮೆ ದಾಖಲು ಮಾಡಿ. ಯಾಕೆ ಕಾನೂನಿಗೆ ದಮ್ಮಿಲ್ವಾ, ಆಳುವವರಿಗೆ ದಮ್ಮಿಲ್ವಾ? ಏನು ನಮ್ಗೆ ಎದುರು ಬರ್ಲಿಕ್ಕೆ ಆಗ್ತಾ ಇಲ್ಲ, ಜನ ಬೇಕು. ಇಲ್ಲಿ ಒಬ್ಬರು ಹೇಳಿದ್ರು ನೋಡಿದ್ರ, ಆಗ ಹೋದಾಗ ಅವ್ರು ಎಂತ ಹೇಳಿದ್ರು, ಈಗ ಅದಕ್ಕೆ ಹೇಳಿದ್ದೇನೆ ಕೆಲವು ಕಡೆ, ನೀವೆಲ್ಲ ಸಾಲ ತಕೊಳ್ಳಿ ಮತ್ತೆ ಕಟ್ಟದೆ ನಿಲ್ಲಿಸಿ ಅಂತ ಹೇಳಿದ್ದೇನೆ. ಗೊತ್ತಾಗ್ಬೇಕು ಇವರಿಗೆ, ಸನಾತನಿಗಳು, ಹಿಂದೂ ಮತ್ತೆ ಬಂದದ್ದು ಹೆಸರು. ನಾವು ಆದಿ ಸನಾತನಿ, ನಾವು ನಮಗೆ ಡೇಟ್ ಆಫ್ ಬರ್ತ್ ಇಲ್ಲ, ಡೇಟ್ ಆಫ್ ಡೆತ್ ಇಲ್ಲ ನಮಗೆ. ಅಲ್ಲಿ ಹೋಗಿ ಅದೇ ಹುಂಡಿ ಹಣದಲ್ಲಿ ಬಡ್ಡಿ ವ್ಯಾಪಾರ ಇವರದ್ದು. ನಮ್ಮ ಹಣ, ನಮ್ಮ ಧರ್ಮಕ್ಕೆ ರೇಪ್, ನಮ್ಮ ಧರ್ಮಕ್ಕೆ ದಬ್ಬಾಳಿಕೆ, ನಮ್ಮ ಧರ್ಮದ್ದೇ ಹುಂಡಿಗೆ ಹಣ.